ಕರೆದು ಟೆಸ್ಟ್ ಮಾಡ್ಸಕ್ಕೆ ಹೇಳಿದೀವಿ. ಅದೇನು ಮಾಡೋಕ್ಕಾಗಲ್ಲ, ಅದೇ ಅಕಾರ್ಡಿಂಗ್ ಟು the norms ಪ್ರಕಾರನೇ ಮಾಡ್ತೀವಿ ನಾವು. ಯಾವ ಕಾರಣಕ್ಕೂ ಅದು ಚೇಂಜ್ ಮಾಡೋಕ್ಕಾಗಲ್ಲ. ಮತ್ತು ಕಳಪೆ ಅಂತ ಇದೇನು ಇದೆ, ಅದ್ರ ಬಗ್ಗೆ QC ಅಂತ ಕರೆಸಿ ಟೆಸ್ಟ್ ಮಾಡ್ತೀವಿ. ಕ್ಯೂರಿಂಗ್ ಜಾಸ್ತಿ ರೆಡಿ ಮಾಡಕ್ಕೆ ಹೇಳಿದ್ದೀನಿ. ಈಗ ಬೇಸಿಗೆ ಕಾಲ ಇರೋದ್ರಿಂದ ಕ್ಯೂರಿಂಗ್ ಬೇಗ ಒಣಗ್ತೈತೆ, ಒಣ ಮಾಡಿರಿ ಅಂತ ಹೇಳಿದ್ದೀನಿ.
ಅಲ್ಲ, ಭಾಳ
ಅದಕ್ಕೆ ಇದು ಪ್ರಿಯಾರಿಟಿ ತಗೊಂತೀವಿ, ಮಾಡ್ತೀವಿ.
ಅಲ್ಲ, ಆಮೆಗತಿ ಅಂತ ಹೇಳ್ತಾರಲ್ಲ ಸರ್, ಸಾಕ್ತಾ ಇದೆ ಹೈವೇದು ಭಾಳ
ಹಾಂ,
ಕಾಮಗಾರಿ ತೀರಾ ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಅಂತ.
ಇಲ್ಲ, ಆಮೇಲೆ ಏನಿಲ್ಲ, ಅದು ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆ ಇತ್ತು, ಈಗೆಲ್ಲ ಸಾಲ್ವ್ ಆಗಿದೆ.
ಹಣ ಬಂದಿದೆ. ಅಲ್ಲ, ಕಳಪೆ ಅಂದ್ರೆ ಈಗ ಒಡೆದ್ ಮಾಡೋದು ಏನು ಅರ್ಥ ಆಗ್ತಾ ಇಲ್ಲ ನನಗೆ.
ಜೂನ್ ಜುಲೈ ಒಳಗೆ ಎಲ್ಲ ಕಂಪ್ಲೀಟ್, ಇನ್ ನಾಲ್ಕು ರೆಸ್ಪೆಕ್ಟ್ ಕಂಪ್ಲೀಟ್ ಮಾಡಿ.
ಈಗ ಸಿಮೆಂಟ್ ಕಾಮಗಾರಿಲಿ ಕಳಪೆ ಆಗಿದೆಯಲ್ಲ ಸರ್, ಅದ್ರ ಬಗ್ಗೆ ಹೆಂಗೆ ಏನ್ ಮಾಡ್ತೀರಿ, ಏನ್ ಕ್ರಮ ಕೈಗೊಳ್ತೀರಿ
ಈಗ ಚೀಫ್ ಸೆಕ್ರೆಟರಿ ಹೇಳಿದ್ರು ಕಳಪೆ ಆಗಿದ್ರೆ.
ಇಲ್ಲ, ಕಳಪೆ ಅದೇ ಟೆಸ್ಟ್ ಮಾಡಕ್ಕೆ ಹೇಳಿದ್.
ಸರ್?
ಕಳಪೆ ಅಂದ ತಕ್ಷಣ ನೀವು ಹೇಳಿದ ತಕ್ಷಣ ನಾನು ನೋಡಿದ ತಕ್ಷಣ ಈಗ ರಿಪೋರ್ಟ್ ಬಂದರೆ ಮಾಡ್ತೀವಿ, ಹೊಡಿತು ಹೊಡಿತು ಹೊಡಿತು.
ಸರ್, ರಿಪೋರ್ಟ್ ಬಂದ್ರೆ ಹೊಡಿತೀರಾ? ರಿಪೋರ್ಟ್ ಬಂದ್ರೆ ಹೊಡಿತೀರಾ? ಹೊಡಿತೀರಿ.
ಅದ್ರೆ ಏನು ಮಾಡೋಕ್ಕಾಗಲ್ಲ. ಕಳಪೆ ಕಾಮಗಾರಿಗೆ ಸಪೋರ್ಟ್ ಮಾಡಲ್ಲ ನಾವು.
ಓಕೆ ಸರ್, ನಿಮ್ಮ ಹೆಸರು ಸರ್?
ಜಗದೀಶ್ ಅಂತ ಕೇಳಿದೀವಿ. ಅದೇನು ಮಾಡೋಕ್ಕಾಗಲ್ಲ, ಅದೇ ಅಕಾರ್ಡಿಂಗ್ ಟು the norms ಪ್ರಕಾರನೇ ಮಾಡ್ತೀವಿ ನಾವು. ಯಾವ ಕಾರಣಕ್ಕೂ ಅದು ಚೇಂಜ್ ಮಾಡೋಕ್ಕಾಗಲ್ಲ. ಮತ್ತು ಕಳಪೆ ಅಂತ ಇದೇನು ಇದೆ, ಅದ್ರ ಬಗ್ಗೆ QC ಅಂತ ಕರೆಸಿ ಟೆಸ್ಟ್ ಮಾಡ್ತೀವಿ. ಕ್ಯೂರಿಂಗ್ ಜಾಸ್ತಿ ರೆಡಿ ಮಾಡಕ್ಕೆ ಹೇಳಿದ್ದೀನಿ. ಈಗ ಬೇಸಿಗೆ ಕಾಲ ಇರೋದ್ರಿಂದ ಕ್ಯೂರಿಂಗ್ ಬೇಗ ಒಣಗ್ತೈತೆ, ಒಣ ಮಾಡಿರಿ ಅಂತ ಹೇಳಿದ್ದೀನಿ.
ಅಲ್ಲ, ಭಾಳ
ಅದಕ್ಕೆ ಇದು ಪ್ರಿಯಾರಿಟಿ ತಗೊಂತೀವಿ, ಮಾಡ್ತೀವಿ.
ಅಲ್ಲ, ಆಮೆಗತಿ ಅಂತ ಹೇಳ್ತಾರಲ್ಲ ಸರ್, ಸಾಕ್ತಾ ಇದೆ ಹೈವೇದು ಭಾಳ
ಹಾಂ,
ಕಾಮಗಾರಿ ತೀರಾ ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಅಂತ.
ಇಲ್ಲ, ಆಮೇಲೆ ಏನಿಲ್ಲ, ಅದು ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆ ಇತ್ತು, ಈಗೆಲ್ಲ ಸಾಲ್ವ್ ಆಗಿದೆ.
ಹಣ ಬಂದಿದೆ. ಅಲ್ಲ, ಕಳಪೆ ಅಂದ್ರೆ ಈಗ ಒಡೆದ್ ಮಾಡೋದು ಏನು ಅರ್ಥ ಆಗ್ತಾ ಇಲ್ಲ ನನಗೆ.
ಜೂನ್ ಜುಲೈ ಒಳಗೆ ಎಲ್ಲ ಕಂಪ್ಲೀಟ್, ಇನ್ ನಾಲ್ಕು ರೆಸ್ಪೆಕ್ಟ್ ಕಂಪ್ಲೀಟ್ ಮಾಡಿ.
ಈಗ ಸಿಮೆಂಟ್ ಕಾಮಗಾರಿಲಿ ಕಳಪೆ ಆಗಿದೆಯಲ್ಲ ಸರ್, ಅದ್ರ ಬಗ್ಗೆ ಹೆಂಗೆ ಏನ್ ಮಾಡ್ತೀರಿ, ಏನ್ ಕ್ರಮ ಕೈಗೊಳ್ತೀರಿ
ಈಗ ಚೀಫ್ ಸೆಕ್ರೆಟರಿ ಹೇಳಿದ್ರು ಕಳಪೆ ಆಗಿದ್ರೆ.
ಇಲ್ಲ, ಕಳಪೆ ಅದೇ ಟೆಸ್ಟ್ ಮಾಡಕ್ಕೆ ಹೇಳಿದ್.
ಸರ್?
ಕಳಪೆ ಅಂದ ತಕ್ಷಣ ನೀವು ಹೇಳಿದ ತಕ್ಷಣ ನಾನು ನೋಡಿದ ತಕ್ಷಣ ಈಗ ರಿಪೋರ್ಟ್ ಬಂದರೆ ಮಾಡ್ತೀವಿ, ಹೊಡಿತು ಹೊಡಿತು ಹೊಡಿತು.
ಸರ್, ರಿಪೋರ್ಟ್ ಬಂದ್ರೆ ಹೊಡಿತೀರಾ? ರಿಪೋರ್ಟ್ ಬಂದ್ರೆ ಹೊಡಿತೀರಾ? ಹೊಡಿತೀರಿ.
ಅದ್ರೆ ಏನು ಮಾಡೋಕ್ಕಾಗಲ್ಲ. ಕಳಪೆ ಕಾಮಗಾರಿಗೆ ಸಪೋರ್ಟ್ ಮಾಡಲ್ಲ ನಾವು.
ಓಕೆ ಸರ್, ನಿಮ್ಮ ಹೆಸರು ಸರ್?
ಜಗದೀಶ್.